ಕೇರಳದ ಅಜ್ಜಿ ಹೇಳಿಕೊಟ್ಟಂಥ ಈ ಗುಟ್ಟುಗಳಿಂದ ಮೋಟುದ್ದ ಇರುವ ಜಡೆ ಮಾರುದ್ದ ಬೆಳೆಯುತ್ತೆ, 2 ಪಟ್ಟು ದುಪ್ಪಟ್ಟು ಕೂದಲ ಬೆಳವಣಿಗೆ ಆಗುತ್ತೆ. ಯಾವ ಗುಟ್ಟುಗಳು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನಮಸ್ಕಾರ ಎಲ್ಲರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಈ ಎಲೆಯನ್ನ ಈ ರೀತಿಯಲ್ಲಿ ಬಳಸ್ಕೊಂಡ್ರೆ ಕೂದಲ ಬೆಳವಣಿಗೆ ದುಪ್ಪಟ್ಟಾಗುತ್ತೆ. ಯಾವ ರೀತಿ ಬಳಸಿಕೊಳ್ಳುವುದು ಎಂದು ಈಗ ನೋಡೋಣ ಬನ್ನಿ. ನಾನಿಲ್ಲಿ 3 ವೀಳ್ಯದ ಎಲೆಯನ್ನು ತಗೊಂಡಿದ್ದೀನಿ. ಎಲೆಯ ತೊಟ್ಟನ್ನು ಮತ್ತು ಮುಂದಿನ ಚಿಗುರನ್ನು ಈ ರೀತಿ ತೆಗಿತಾ ಇದ್ದೀನಿ. 3 ಎಲೆ ತಗೊಂಡ್ರೆ ಸಾಕಾಗುತ್ತೆ. ಈ 3 ಎಲೆಗಳನ್ನು ಈಗ ನಾನು ಈ ರೀತಿ ತೊಟ್ಟು ಮತ್ತು ಮುಂದಿನ ಚಿಗುರನ್ನು ತೆಗೆದ ನಂತರ ಚಿಕ್ಕ ಚಿಕ್ಕದಾಗಿ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎಲೆಯನ್ನು ಕಟ್ ಮಾಡಿಕೊಂಡ ನಂತರ ಒಂದು 4ರಿಂದ 5 ಕಡ್ಡಿ ಕರಿಬೇವಿನ ಸೊಪ್ಪನ್ನು ತಗೋಬೇಕಾಗತ್ತೆ. ಅದನ್ನು ಕ್ಲೀನಾಗಿ ತೊಳೆದು ನೋಡಿ ಈ ರೀತಿ ಸೊಪ್ಪನ್ನು ತಗೋಬೇಕಾಗತ್ತೆ. ಇವಾಗ 2ರಿಂದ 3 ದಾಸವಾಳದ ಹೂಗಳನ್ನು ತಗೋಬೇಕಾಗತ್ತೆ. ಇದಿಷ್ಟನ್ನು ತಗೊಂಡಿದ್ದೀನಿ ನೋಡಿ. ಕರಿಬೇವಿನ ಸೊಪ್ಪು ಮತ್ತು ವೀಳ್ಯದ ಎಲೆ, ದಾಸವಾಳದ ಹೂವು, ಅದರ ಜೊತೆಗೆ ಒಂದು ಸ್ವಲ್ಪ ಅಲೋವೆರಾ ಜೆಲ್ಲನ್ನು ತಗೊಂಡಿದ್ದೀನಿ. ಕರಿಬೇವನ್ನು ಕೂದಲಿನ ಆರೈಕೆಗೆ ಬಳಸೋದ್ರಿಂದ ಕೂದಲ ಉದುರುವಿಕೆ ಸಮಸ್ಯೆ ದೂರ ಆಗುತ್ತೆ, ಕೂದಲ ಬೆಳವಣಿಗೆ ಚೆನ್ನಾಗಾಗುತ್ತೆ, ಬಾಲನೆರೆ ಆದಷ್ಟು ಬೇಗ ಕೂದಲು ಬಿಳುಪಾಗುವಂಥ ಸಮಸ್ಯೆಯನ್ನು ಕೂಡ ದೂರ ಮಾಡ್ಬೋದು, ಕೂದಲು ಸಹಜವಾಗಿ ಕಪ್ಪಾಗುತ್ತೆ. ಕರಿಬೇವಿನ ಸೊಪ್ಪಲ್ಲಿ ಆಂಟಿ ಆಕ್ಸಿಡೆಂಟ್, ವಿಟಮಿನ್ಸ್ ಇದೆಲ್ಲ ಇರೋದ್ರಿಂದ ಕೂದಲಿಗೆ ತುಂಬ ಒಳ್ಳೆಯದು. ಇದಿಷ್ಟನ್ನು ಮಿಕ್ಸರ್ ಜಾರ್ಗೆ ಹಾಕಿ ಅಲೋವೆರಾ ಜೆಲ್ಲೆಲ್ಲ ಹಾಕಿದೀವಲ್ವ ನೋಡಿ, ಈ ರೀತಿ ತರಿ ತರಿಯಾಗಿ ನಾವು ರುಬ್ಕೊಳ್ಬಹುದು. ನೀರನ್ನು ಹಾಕುವಂತಹ ಅಗತ್ಯ ಏನೂ ಇಲ್ಲ. ಇದನ್ನು ಈಗ ಪುಟ್ಟದಾಗಿರುವಂಥ ಒಂದು ಬಾಣಲೆಗೆ ತರಿತರಿಯಾಗಿ ರುಬ್ಬಿಕೊಂಡಿರುವಂತಹ ಮಿಶ್ರಣವನ್ನು ಹಾಕ್ಕೊಂಡಿದ್ದೀನಿ. ಈಗ ಈ ಬಾಣಲೆಯನ್ನು ಸ್ಟವನ್ನು ಹಚ್ಚಿ ಸ್ಟವ್ ಮೇಲೆ ಇಡೋಣ. ಇದು ಇನ್ನೇನು ಬಿಸಿ ಆಗ್ತಿದೆ ಅನ್ಬೇಕಾದ್ರೆ ಇದಕ್ಕೆ ಕೊಬ್ಬರಿ ಎಣ್ಣೆಯನ್ನು ಹಾಕೋಬೇಕಾಗತ್ತೆ. ಅದರ ಜೊತೆಗೆ ಮುಖ್ಯವಾಗಿ ಶುಂಠಿಯನ್ನು ಹಾಕ್ಕೊಂಡಿದ್ದೀನಿ. ಶುಂಠಿಯನ್ನು ಕೂದಲಿಗೆ ಬಳಸೋದ್ರಿಂದ ಕೂದಲನ್ನು ಬಲಗೊಳಿಸುತ್ತದೆ. ಅದಷ್ಟೇ ಅಲ್ಲ, ಕೂದಲ ಬೆಳವಣಿಗೆಗೂ ಕೂಡ ಇದು ಸಹಾಯಕ ಆಗುತ್ತೆ. ರಕ್ತ ಪರಿಚಲನೆ ಕೂಡ ಹೆಚ್ಚಾಗುತ್ತೆ. ಇದರಿಂದ ಕೂದಲಿನ ಬುಡ ಕೂಡ ಬಲಿಷ್ಠ ಆಗುತ್ತೆ. ಮುಂದೆ ಬೇರೆಲ್ಲ ವಸ್ತುಗಳನ್ನು ಬಳಸ್ತಾ ಇದ್ದೀವಲ್ಲ, ಅದರ ಲಾಭಗಳನ್ನು ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ವಿಡಿಯೋ ಕೊನೆ ತನಕ ನೋಡಿ. ಇದಿಷ್ಟನ್ನು ಹಾಕಿ ಎಣ್ಣೆಯಲ್ಲಿ ಸಣ್ಣ ಉರಿನಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕಾಗತ್ತೆ. ನೋಡಿ, ಎಣ್ಣೆ ಬಣ್ಣ ಅನ್ನೋದು ಬದಲಾಗುತ್ತೆ. ಎಣ್ಣೆ ಬಣ್ಣ ಬದಲಾಗಿದೆ, ಗ್ರೀನ್ ಕಲರ್ ಆಗ್ತಿದೆ ಅನ್ನೋವಾಗ ಸ್ಟವನ್ನು ಆಫ್ ಮಾಡ್ಕೋಬೇಕಾಗತ್ತೆ. ಇವಾಗ ಒಂದು ಚಿಕ್ಕ ಬಟ್ಲನ್ನು ತಗೊಂಡು ಮೇಲೆ ಈ ರೀತಿ ತೆಳುವಾಗಿರುವಂಥ ಬಟ್ಟೆಯನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಈ ಒಂದು ಕುದಿಸ್ಕೊಂಡಿರೋಂಥ ಮಿಶ್ರಣವನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಹಾಕ್ಕೊಂಬಿಟ್ಟು ಶೋಧಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಕ್ಲೀನಾಗಿ ಹಾಕ್ಕೊಂಡು ಮೇಲ್ಭಾಗದಿಂದ ಬಟ್ಟೆಯನ್ನು ಈ ರೀತಿ ಒಂದು ಕಡೆಯಿಂದ ಹಿಡ್ಕೋಬೇಕಾಗತ್ತೆ. ಈ ರೀತಿ ಸ್ವಲ್ಪ ಟೈಟಾಗಿ ಹೀಗೆ ಸುತ್ತಿದ್ರೆ ಸಾಕು, ಕ್ಲೀನಾಗಿ ಎಣ್ಣೆ ಎಲ್ಲ ಶೋಧಿಸ್ಕೊಳ್ಬಹುದು. ನೋಡಿ, ಎಷ್ಟು ಚೆನ್ನಾಗಿ ಹಸಿರು ಬಣ್ಣದಲ್ಲಿ ಎಣ್ಣೆ ಆಗಿದೆ ಅಂತ ನೀವು ನೋಡಬಹುದು. ಅಂದರೆ ಸೊಪ್ಪಿನಲ್ಲಿರುವಂಥ ನಾವು ಬಳಸಿರುವಂಥ ಪದಾರ್ಥಗಳಲ್ಲಿ ಎಲೆಯಲ್ಲಿ ಇರುವಂಥ ಅಂಶ ಎಲ್ಲ ಈ ಎಣ್ಣೆಯಲ್ಲಿ ಇವಾಗ ಅಡಗಿದೆ. ಈ ಎಣ್ಣೆಯನ್ನು ವಾರಕ್ಕೆ 2 ಬಾರಿ ತಲೆ ಕೂದಲಿಗೆ ಹಚ್ಚೋದ್ರಿಂದ ಕೂದಲ ಬೆಳವಣಿಗೆ ಅನ್ನೋದು ಅದ್ಭುತವಾಗಿ ಆಗುತ್ತೆ. ವಾರಕ್ಕೆ 2 ಬಾರಿ ಈ ಎಣ್ಣೆಯನ್ನು ತಲೆಗೆ ಹಚ್ಚಿ ಮಸಾಜ್ ಮಾಡಿ ಒಂದು ರಾತ್ರಿ ಬಿಟ್ಟು ಮರುದಿನ ಬೆಳಗ್ಗೆ ತಲೆ ಸ್ನಾನ ಮಾಡಬೇಕಾಗುತ್ತೆ. ಒಂದೊಳ್ಳೆ ನ್ಯಾಚುರಲ್ ಹರ್ಬಲ್ ಹೇರ್ ಆಯಿಲ್ ರೆಡಿಯಾಗಿದೆ. ಈ ರೀತಿ ನ್ಯಾಚುರಲ್ ಹರ್ಬಲ್ ಹೇರ್ ಆಯಿಲ್ನ ಹೊರಗಡೆ ತಗೊಳ್ತೀವಿ ಅಂದರೆ ಬಹಳ ಸಾವಿರಾರು ಹಣ ರೂಗಳನ್ನು ನಾವು ಕೊಡಬೇಕಾಗತ್ತೆ. ಅದ್ರ ಬದಲಿಗೆ ಸ್ವಲ್ಪ ಸಮಯವನ್ನು ನೀಡಿದರೆ ಸಾಕು, ನಾವು ಮನೆಯಲ್ಲೇ ನೈಸರ್ಗಿಕವಾದ ಒಳ್ಳೆಯ ಹೇರ್ ಆಯಿಲನ್ನು ರೆಡಿ ಮಾಡ್ಕೊಳ್ಬಹುದು. ನೋಡಿ, ಶೋಧಿಸ್ಕೊಂಡಿರ್ತೀವಲ್ವ, ಆ ಬಟ್ಟೆನಲ್ಲೂ ಕೂಡ ಎಣ್ಣೆಯ ಅಂಶ, ಸೊಪ್ಪಿನ ಅಂಶ ಎಲ್ಲ ಕೂಡ ಇರುತ್ತೆ. ಹಾಗಾಗಿ ಆ ಬಟ್ಟೆಯನ್ನು ಹಾಗೆ ಬಿಸಾಕಕ್ಕೆ ಹೋಗಬೇಡಿ. ಈ ರೀತಿ ಹಿಡ್ಕೊಂಡು ನೋಡಿ, ಹೀಗೆ ಸುತ್ಕೊಳ್ತಾ ತಲೆಗೆ ಮಸಾಜ್ ಮಾಡ್ಕೊಳ್ತಾ ತಲೆ ಕೂದಲಿಗೆ ಮತ್ತು ತಲೆ ಕೂದಲಿನ ಬುಡಕ್ಕೆಲ್ಲ ನಾವು ಎಣ್ಣೆಯನ್ನು ಹಚ್ಕೊಳ್ಬೋದು. ಇದರಿಂದ ಒಂದೊಳ್ಳೆ ಮಸಾಜ್ ಕೂಡ ಆಗುತ್ತೆ. ಇದು ಬೆಚ್ಚ ಬೆಚ್ಚಗಿರುತ್ತಲ್ಲ, ಆವಾಗಲೇ ಹಚ್ಕೊಂಡ್ರೆ ಇನ್ನೂ ಒಳ್ಳೆ ರಿಸಲ್ಟ್ ಕೂಡ ಬರುತ್ತೆ. ಮುಂದಿನ ಟಿಪ್, ಈಗ ನೋಡಿದ್ದು ಹೇರ್ ಆಯಿಲ್. ನೈಸರ್ಗಿಕವಾಗಿ ಮನೆಯಲ್ಲೇ ಹರ್ಬಲ್ ಹೇರ್ ಆಯಿಲ್ನ ಯಾವ ಥರ ತಯಾರಿಸ್ಕೊಳ್ಳೋದು ಅಂತ ನೋಡಿದ್ರಿ. ಈಗ ನಾನು ಮುಂದಿನ ಟಿಪ್ಪನ್ನು ಶೇರ್ ಮಾಡ್ತಾ ಇದ್ದೀನಿ ನೋಡಿ. ನಾನಿಲ್ಲಿ ಅಲೋವೆರಾ ತೊಗೊಂಡಿದ್ದೀನಿ. ಅಲೋವೆರಾ ತೊಗೊಂಡು ಈ ರೀತಿ ಮೇಲ್ಭಾಗದ ಸಿಪ್ಪೆಯನ್ನು ನೋಡಿ ಚಾಕುನಿಂದ ಈ ರೀತಿ ನಿಧಾನಕ್ಕೆ ತಗೋಬೇಕಾಗುತ್ತೆ. ಈ ರೀತಿ ಮೇಲ್ಭಾಗದ ಸಿಪ್ಪೆಯನ್ನು ತೆಗೆದ ನಂತರ ಒಳಗಡೆ ಭಾಗ ನೋಡಿ ಇಲ್ಲಿ ಜೆಲ್ಲಿರುತ್ತೆ. ಇವಾಗ ಇದನ್ನು ನಿಧಾನಕ್ಕೆ ಈ ರೀತಿ ಚಾಕುನಿಂದ ತಗೊಳ್ತಾ ಇದ್ದೀನಿ. ಈ ರೀತಿ ತಗೊಂಡು ಇದನ್ನು ಒಂದು ಬಟ್ಲಿಗೆ ಹಾಕೋಬೇಕಾಗತ್ತೆ. ಇದನ್ನು ಒಮ್ಮೆ ನೀರಿನಿಂದ ವಾಶ್ ಮಾಡಬೇಕಾಗತ್ತೆ. ಒಂದು ರೀತಿ ಕ್ಲೀನಾಗಿ ಇದನ್ನು ತೊಳ್ಕೋಬೇಕಾಗತ್ತೆ. ನೋಡಿ, ಒಮ್ಮೆ ತೊಳ್ಕೊಂಡಿದ್ದೀನಿ. ಜೆಲ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ತಾ ಇರ್ಬೋದು. ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅಲೋವೆರಾ ಜೆಲ್ಲನ್ನು ಹಾಕೊಂಡಿದ್ದಾಯ್ತು. ಅಲೋವೆರಾ ಜೆಲ್ಲನ್ನು ಕೂದಲಿಗೆ ಹಚ್ಚೋದ್ರಿಂದ ಕೂದಲು ಪಳ ಪಳ ಅಂತೇಳಿ ಸಿಲ್ಕಿ ಮತ್ತು ಶೈನಿ ಆಗುತ್ತೆ. ಕೂದಲು ತುಂಬಾನೇ ಸಾಫ್ಟ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಕೆರೋಟಿನ್ ಟ್ರೀಟ್ಮೆಂಟ್ ಮಾಡ್ಕೊಂಡಿದ್ದೀರಾ ಅನ್ಬೇಕು ಪಾರ್ಲರ್ಗೆ ಹೋಗಿ, ಆ ಥರ ರಿಸಲ್ಟ್ ಕೊಡುತ್ತೆ aloe vera gel. Aloe vera gel ಜೊತೆಗೆ ದಾಸವಾಳದ ಎಲೆಯನ್ನು ಹಾಕ್ಕೊಂಡಿದ್ದೀನಿ ಮತ್ತು ಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ದಾಸವಾಳದ ಎಲೆಯನ್ನು ಅಥವಾ ದಾಸವಾಳದ ಹೂವನ್ನು ಕೂಡ ಇಲ್ಲಿ ಒಂದು 3 ದಾಸವಾಳದ ಹೂವನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈ ದಾಸವಾಳದ ಹೂವನ್ನು ಬಳಸೋದ್ರಿಂದ ಕೂದಲು ತುಂಬಾ ಸಿಲ್ಕಿ ಮತ್ತು ಶೈನಿ ಆಗುತ್ತೆ, ಕೂದಲು ತುಂಬಾ ಮೃದು ಆಗುತ್ತೆ, ಪಳಪಳ ಅಂಥೇಳಿ ಹೊಳಿಯೋದ್ರ ಜೊತೆಗೆ ಕೆರೋಟಿನ್ ಟ್ರೀಟ್ಮೆಂಟ್ ಮಾಡಿಸಿದ್ದೀರೇನೋ ನೀವು ನಿಮ್ಮ ಕೂದಲಿಗೆ ಅನ್ನೋ ಥರ ಸಹಜವಾಗಿ ಹೊಳೆಯುತ್ತೆ. ಕೂದಲು ತುಂಬ ಚೆನ್ನಾಗಿ ಬೆಳವಣಿಗೆ ಕೂಡ ಆಗುತ್ತೆ.
ದಾಸವಾಳದ ಎಲೆ, ಹೂವು ಮತ್ತು ಬೇವಿನ ಸೊಪ್ಪನ್ನು ಬಳಸಿರೋದ್ರಿಂದ ತಲೆನಲ್ಲಿ ಕೆಲವರಿಗೆ ಡ್ಯಾಂಡ್ರಫ್ ಇರುತ್ತೆ, ಇಚಿನೆಸ್ ಆಗುತ್ತೆ, ತುರಿಕೆ ಅನ್ನೋದಿರುತ್ತೆ, ಅದನ್ನೆಲ್ಲ ಬೇವಿನ ಸೊಪ್ಪು ದೂರಗೊಳಿಸುತ್ತದೆ. ಅದ್ರ ಜೊತೆಗೆ 2 ಸ್ಪೂನ್ ಮೆಂತ್ಯನ ಅರ್ಧ ಗಂಟೆಗಳ ಮುಂಚೆನೇ ನೀರಿನಲ್ಲಿ ನೆನೆಸಿಟ್ಟಿರಬೇಕು. ಈ ಮೆಂತ್ಯ ನೀರಿನ ಸಮೇತ ಹಾಕ್ಕೊಂಡಿದ್ದೀನಿ. ಮೆಂತ್ಯ ಬಳಸೋದ್ರಿಂದ ತಲೆಗೆ ತಂಪು, ಕೂದಲು ಬಲಿಷ್ಠ ಆಗುತ್ತೆ, ತಲೆ ಹೊಟ್ಟಿನ ಸಮಸ್ಯೆ ಕೂಡ ದೂರ ಆಗುತ್ತೆ. ಅದ್ರ ಜೊತೆಗೆ ಒಂದು ಚಿಕ್ಕ ಕಪ್ಪಾಗುವಷ್ಟು ಮೊಸರನ್ನು ಕೂಡ ಬಳಸೋದ್ರಿಂದ ಕೂದಲು ಸಾಫ್ಟ್ ಆ್ಯಂಡ್ ಶೈನಿ ಆಗೋದ್ರ ಜೊತೆಗೆ ಕೂದಲಲ್ಲಿರುವಂಥ, ತಲೆ ಬುಡದಲ್ಲಿರುವಂಥ ಡ್ಯಾಂಡ್ರಫನ್ನು ದೂರ ಮಾಡಿಬಿಡುತ್ತೆ. ನೋಡಿ, ಇದಿಷ್ಟನ್ನು ಹಾಕಿ ರುಬ್ಕೊಂಡು ಹೇರ್ ಪ್ಯಾಕ್ ರೀತಿ ಹಾಕೋಬೇಕಾಗತ್ತೆ. ನೋಡಿ, ಈ ಥರ ಪೇಸ್ಟ್ ರೆಡಿ ಮಾಡಿಕೊಂಡು ಈ ಒಂದು ಹೇರ್ ಪ್ಯಾಕನ್ನು ವಾರದಲ್ಲಿ ಒಮ್ಮೆ ಅಥವಾ ತಿಂಗಳಲ್ಲಿ 2ರಿಂದ 3 ಬಾರಿ ಈ ಒಂದು ಹೇರ್ ಪ್ಯಾಕನ್ನು ಕ್ಲೀನಾಗಿ ತಲೆ ಬುಡಕ್ಕೆ ಮತ್ತು ಕೂದಲಿಗೆ ಹಚ್ಕೋಬೇಕಾಗತ್ತೆ. ನಾನಿಲ್ಲಿ ಇಬ್ಬರಿಗೆ ಆಗುವಷ್ಟು ಹೇರ್ ಪ್ಯಾಕನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನೀವು ಒಬ್ಬರಿಗೆ ಅಂದರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕೊಳ್ಳಿ. ಈ ಒಂದು ಹೇರ್ ಪ್ಯಾಕನ್ನು ಹಾಕಿದ ನಂತರ ಕನಿಷ್ಠ ಪಕ್ಷ 30 ನಿಮಿಷ, ಅರ್ಧ ಗಂಟೆ ಅಥವಾ 1 ಗಂಟೆವರೆಗೂ ಕೂಡ, 1 ಗಂಟೆ ಬಿಟ್ಟರೆ ಇನ್ನೂ ಒಳ್ಳೆಯದು. ಅಷ್ಟರಲ್ಲಿ ಕ್ಲೀನಾಗಿ ಈ ಸೊಪ್ಪಿನ ಅಂಶ, ಹೇರ್ ಪ್ಯಾಕ್ ಅಂಶ ಎಲ್ಲ ತಲೆ ಬುಡಕ್ಕೆ, ಕೂದಲಿಗೆ ಎಲ್ಲ ಕೂಡ ತಲುಪಿರುತ್ತೆ. ನಂತರ ತಲೆ ಸ್ನಾನನ ಮಾಡಬೇಕಾಗತ್ತೆ. ಈಗ ನೋಡಿ, ನಾನಿಲ್ಲಿ 2 ವೀಳ್ಯದೆಲೆನ ತೊಗೊಂಡಿದ್ದೀನಿ. ವೀಳ್ಯದೆಲೆನ ತಗೊಂಡು ತೊಟ್ಟು ಮತ್ತು ಚಿಗುರನ್ನು ಕಟ್ ಮಾಡಿಕೊಂಡು ಇದನ್ನು ಕುಟಾಣಿಗೆ ಹಾಕ್ಕೊಂಡು ಕುಟ್ಟಿಕೊಳ್ತಾ ಇದ್ದೀನಿ. ವೀಳ್ಯದೆಲೆಯನ್ನು ಕೂದಲಿಗೆ ಬಳಸೋದ್ರಿಂದ ಕೂದಲ ಬೆಳವಣಿಗೆ ಅನ್ನೋದು ದುಪ್ಪಟ್ಟಾಗುತ್ತೆ, ಕೂದಲ ಉದುರುವಿಕೆ ಸಮಸ್ಯೆ ಕೂಡ ದೂರ ಆಗುತ್ತೆ, ಕೂದಲು ಶೈನಿಂಗ್ ಬರುತ್ತೆ. ನೋಡಿ, ಈಗ ವೀಳ್ಯದೆಲೆಯನ್ನು ಕುಟ್ಕೊಂಡು ತರಿ ತರಿಯಾಗಿ ಕುಟ್ಕೊಂಡು ಅದ್ರ ಜೊತೆಗೆ ಕುಡಿಯುವ ನೀರನ್ನು, ಉಪ್ಪು ನೀರನ್ನು ಬಳಸಬೇಡಿ, ಕುಡಿಯುವ ನೀರನ್ನು ಒಂದು ಅರ್ಧ ಲೋಟ ಆಗೋಷ್ಟು ಹಾಕ್ಕೊಂಡು ಇಡೀ ರಾತ್ರಿ ನೆನೆಸಿಟ್ಬಿಡಬೇಕು. ವೀಳ್ಯದೆಲೆಯ ಸೊಪ್ಪಿನ ಅಂಶ ಎಲ್ಲ ಕೂಡ ಈ ನೀರಿನಲ್ಲಿ ಬಂದಿರುತ್ತೆ. ಈ ನೀರನ್ನು ಶೋಧಿಸ್ಕೊಂಡು ಈ ನೀರಿನ ಜೊತೆಗೆ ನೀವು ಯಾವ ಶಾಂಪೂನ ರೆಗ್ಯುಲರಾಗಿ ಬಳಸ್ತೀರಾ, ನಿಮಗೆ ಯಾವ ಶಾಂಪೂ ಸೆಟ್ ಆಗಿರುತ್ತೆ ನೋಡಿ, ಆ ಶಾಂಪೂನ ಹಾಕ್ಕೊಂಡು ತಲೆ ಸ್ನಾನ ಮಾಡೋದ್ರಿಂದ ಕೂದಲು ತುಂಬಾ ಬಲಿಷ್ಠಗೊಳ್ಳುತ್ತದೆ. ಕೂದಲು ತುಂಬಾ ಉದುರುತ್ತಾನೆ ಇದೆ, ಡ್ಯಾಂಡ್ರಫ್ ಸಮಸ್ಯೆ ಇದೆ, ಏನಪ್ಪ ಮಾಡೋದು, ನನಗೆ ಹೊಸ ಕೂದಲು ಬೆಳವಣಿಗೆ ಆಗಬೇಕು, ತುಂಬ ಬಲಿಷ್ಠವಾಗಿ ಕೂದಲು ಬೌನ್ಸಿ ಬೌನ್ಸಿಯಾಗಿ ಚೆನ್ನಾಗಿ ಶೈನಿಯಾಗಿ ಕಾಣಿಸ್ಬೇಕು ಅಂತ ಅನ್ನೋರು ಖಂಡಿತ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರೋಂಥ ಹೇರ್ ಆಯಿಲ್ ಮತ್ತು ಈ ಶಾಂಪೂ ಟಿಪ್, ಅದ್ರ ಜೊತೆಗೆ ಹೇರ್ ಪ್ಯಾಕನ್ನು ಕೂಡ ಖಂಡಿತ ಟ್ರೈ ಮಾಡಿ ನೋಡಿ. ಸಹಜವಾಗಿ ಕೂದಲು ತುಂಬ ಚೆನ್ನಾಗಿ ಆಗಿಬಿಡುತ್ತೆ, ಡ್ಯಾಂಡ್ರಫ್ ಕೂಡ ದೂರ ಆಗುತ್ತೆ, ಕೂದಲು ಕೂಡ ಬೌನ್ಸಿ ಬೌನ್ಸಿಯಾಗಿ ಚೆನ್ನಾಗಿರುತ್ತೆ. ಯಾವ ಟ್ರೀಟ್ಮೆಂಟ್ ಮಾಡಿಸಿದಾರಪ್ಪ ಇವರು, ಯಾವ ಪಾರ್ಲರ್ನಲ್ಲಿ ಮಾಡಿಸಿದ್ದಾರೆ, ಇವರ ಕೂದಲು ಇಷ್ಟು ಚೆನ್ನಾಗಿದೆ ಅಂತೇಳಿ ಅನ್ಬೇಕು. ಕೂದಲ ಎಲ್ಲ ಸಮಸ್ಯೆ ಕೂಡ ಪರಿಹಾರ ಆಗುತ್ತೆ, ಕೂದಲು ದುಪ್ಪಟ್ಟು ಬೆಳವಣಿಗೆ ಆಗೋದಂತೂ ಪಕ್ಕ ನೀವೇ ನೋಡ್ತಾ ಇರ್ಬೋದು ಕೂದಲು ಎಷ್ಟು ಚೆನ್ನಾಗಿ ಆಗಿದೆ ಅಂತ ಹೇಳಿ. ಇಲ್ಲಿ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಧನ್ಯವಾದಗಳು, ಶುಭವಾಗಲಿ.